ಅಂಬಾ, ನಾವ್ ಚಿಕ್ಕವರಿದ್ದಾಗಿಂದ ಒಟ್ಟಿಗೆ ಆಡಿ ಬೆಳ್ದೋರು. ಇಲ್ಲಿವರೆಗೂ ನಮ್ಮಿಂದ ನೀನ್ ಏನೂ ಮುಚ್ಚಿಟ್ಟಿಲ್ಲ. ಆದ್ರೆ ಈಗ ತುಂಬಾ ಬದ್ಲಾಗ್ಬಿಟ್ಟಿದೀಯ ನೀನು.
ನಾನಾ? ನಾನೆಲ್ ಬದ್ಲಾಗಿದ್ದೀನಿ ವಂಜ? ಆ, ಏನ್ ಮುಚ್ಚಿಟ್ಟಿದೀನಿ? ಸುಮ್ನೆ ಏನೇನೋ ಹೇಳ್ಬೇಡ.
ಅವಳು ಏನೇನೋ ಹೇಳ್ತಿಲ್ಲ, ಸರಿಯಾಗೇ ಹೇಳ್ತಿದ್ದಾಳೆ. ನಿನ್ ಮನ್ಸಲ್ಲಿ ಪ್ರೀತಿ ಹುಟ್ಟಿರೋದ್ನ ನಮ್ಗ್ಯಾಕ್ ಹೇಳ್ತಿಲ್ಲ ನೀನು?
ಪ್ರೀತಿನ? ಆ, ಹಾಗಂತ ಹೇಳಿದ್ಯಾರು? ನಿಮ್ಮಿಬ್ರಿಗೂ ಇವತ್ತೇನೋ ಆಗಿದೆ.
ಬೇರೆ ಯಾರು ಯಾಕೆ ಹೇಳ್ಬೇಕು? ನಿನ್ ಕಣ್ಣೇ ಎಲ್ಲ ಹೇಳ್ತಿದೆ ಅಲ್ಲ.
ಅವನ್ ಈ ಊರಿಗೆ ಬಂದಾಗ ನೀನೇ ಜಾಸ್ತಿ ಬೈತಿರ್ತಿದ್ದೆ, ಆದ್ರೆ ಈಗ ಬೈಯೋದನ್ನೇ ಪೂರ್ತಿ ನಿಲ್ಸಿದ್ಯಾ. ಏನಾದ್ರೂ ವಿಷಯ ತೆಗ್ದು ಅವನ್ ಬಗ್ಗೆನೇ ಮಾತಾಡ್ತಿರ್ತೀಯ. ನಿಜ ಹೇಳು, ನಿನ್ಗೆ ಅವನಂದ್ರೆ ಇಷ್ಟ ಅಲ್ವಾ?
ನೋಡು ನೋಡು, ಅವ್ನ್ ವಿಷಯ ಕೇಳಿದ್ರೆ ಈಗ ಸುಮ್ನಾಗ್ಬಿಡ್ತೀಯ, ಏನು ಹೇಳೋದೇ ಇಲ್ಲ ನೀನು.
ನಾನು ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ನೀವ್ ಹೇಳ್ತಿರೋದು ನಿಜನೇ. ನನ್ಗೀಗ ಅವ್ರ ಮೇಲೆ ಮೊದ್ಲಿದ್ದಿದ್ ಕೋಪ ಇಲ್ಲ. ನಾನ್ ಅನ್ಕೊಂಡಾಗೆ ಅವ್ರ್ ಕೆಟ್ಟೋರಲ್ಲ ಅಂತ ನನ್ ಮನ್ಸ್ ಹೇಳತ್ತೆ. ಇಷ್ಟ ಪಡ್ತಿದ್ದೀನ ಅಂತ ಕೇಳಿದ್ರೆ ಉತ್ತರ ಹೇಳಕ್ಕೆ ನನಗ್ ಗೊತ್ತಾಗಲ್ಲ. ಯಾಕಂದ್ರೆ ನನ್ ಮನ್ಸಲ್ಲಿರೋ ಭಾವನೆ ಏನು ಅಂತಾನೆ ನನ್ಗಿನ್ನೂ ಸರಿಯಾಗಿ ಅರ್ಥ ಆಗ್ತಿಲ್ಲ. ಆದ್ರೆ ಅವ್ರ ಕಣ್ಣಲ್ಲಿ ಅದೇನೋ ಸೆಳ್ತಾ ಇದೆ.
ನೀನ್ ಏನ್ ಹೇಳ್ತಿದ್ಯೋ ಅರ್ಥನೇ ಆಗ್ತಿಲ್ಲ. ಅವನ್ ಕೆಟ್ಟವನು, ಮೋಸ್ಗಾರ, ಸುಳ್ಳು ಹೇಳ್ತಿದ್ದಾನೆ ಅಂತ ಹೇಳ್ತಿದ್ದವಳೇ ನೀನು. ಆದ್ರೆ ಈಗ ಅವನ್ ಕಣ್ಣಲ್ಲಿ ಸೆಲ್ತಾ ಇದೆ ಅಂತೀಯಲ್ಲ.
ನಾನಿವಾಗ ಏನೇ ಹೇಳಿದ್ರು ನೀವಿಬ್ರು ಅದನ್ನ ನಂಬಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತು. ಈ ಸೆಳ್ತ ಇವಾಗ್ಲಿಂದ ಇರೋದಲ್ಲ, ಅವ್ರನ್ನ ಮೊದಲನೇ ಸಲ ಭೇಟಿ ಆದಾಗ್ಲಿಂದಲೂ ಇದೆ. ಅವ್ರ್ ನನ್ ಕಣ್ಣಲ್ಲಿ ಕಣ್ಣಿಟ್ ನೋಡ್ತಿದ್ರೆ ನಾನ್ ಕಳ್ದೆ ಹೋಗ್ತಿದ್ದೆ.
ಅವರು ನಂಗ್ ಹೊಸ ಪರಿಚಯ ಅಲ್ಲ ಅನ್ಸುತ್ತೆ. ಇದಕ್ಕೂ ಮೊದ್ಲು ಅವ್ರನ್ನ ನೋಡಿದೀನಿ ಅನ್ಸುತ್ತೆ. ಅವ್ರ ಜೊತೆ ತುಂಬಾ ಸಮಯ ಕಳ್ದಿದೀನಿ ಅನ್ಸುತ್ತೆ.
ಅದ್ಹೇಗ್ ಸಾಧ್ಯ ಅಂಬ? ಅವ್ನ ಊರಿಗೆ ಬಂದಿದ್ದು ಇದೇ ಮೊದಲನೇ ಸಾರಿ ಅಲ್ವಾ?
ಹೌದು, ಆದ್ರೆ ಹೇಗ್ ಯಾಕೆ ಅನ್ಸುತ್ತೆ ಅಂತ ನನಗೂ ಗೊತ್ತಿಲ್ಲ. ನನ್ ಮನ್ಸಲ್ಲಿ ಏನಿದೆ ಅಂತ ನಾನ್ ಹೇಳಿದೀನಿ. ನಾನ್ ಏನು ಮುಚ್ಚಿಡ್ತಿಲ್ಲ ಅಂತ ಈಗಾದ್ರೂ ನೀವು ನಂಬ್ತೀರಾ?
ಆತಂಕದ ಛಾಯೆ ಇಡೀ ಭೂಮಂಡಲವನ್ನೇ ವ್ಯಾಪಿಸಿದಂತಿದೆ.
ಭೂಮಿಯಷ್ಟೇ ಅಲ್ಲ, ಅಮರಾವತಿಯನ್ನು ತಾಕಿದೆಯಲ್ಲ ಮಹಾವಿಷ್ಣು. ದೇವತೆಗಳು ಭಯಭೀತರಾಗಿದ್ದಾರೆ.
ಮಾತೆ ಪಾರ್ವತಿ ಇರುವ ಲೋಕವಷ್ಟೇ ತನ್ನ ಲೋಕವೆಂದು ಶಿವ ಭಾವಿಸುತ್ತಿರುವಂತಿದೆ. ಪಾರ್ವತಿಯ ಮನವೊಲಿಸಿ ಹಳೆಯದನ್ನೆಲ್ಲ ನೆನಪಿಸಿ ಮತ್ತೆ ಆದಿಶಕ್ತಿಯಾಗಿ ಕೈಲಾಸಕ್ಕೆ ಕರೆತರುವವರೆಗೆ ಇನ್ಯಾವ ವಿಚಾರದ ಮೇಲೂ ಪರಮೇಶ್ವರನ ಗಮನ ಹೋಗದು.
ಅಂಬಾಳ ಮೇಲಿರುವ ಪ್ರೀತಿ ವ್ಯಾಮೋಹಗಳು ಶಿವ ಎಲ್ಲವನ್ನೂ ಮರೆಯುವಂತೆ ಮಾಡುತ್ತಿದೆ. ಹೀಗೆಯೇ ಕುಳಿತಿರಲು ಸಾಧ್ಯವಿಲ್ಲ.
ಹೌದು ಬ್ರಹ್ಮದೇವ, ಶಿವ ಕೈಲಾಸಕ್ಕೆ ಮರಳಬೇಕು. ಧ್ಯಾನದೆಡೆಗೆ ಅವನ ಮನಸ್ಸು ಮತ್ತೆ ಹೊರಳಬೇಕು. ಇದು ಯಾರಿಂದಾಗುವ ಕಾರ್ಯವೆಂದು ಯೋಚಿಸಬೇಕು. ಸರಿಯಾದ ಭೂಮಿಕೆ ಸೃಷ್ಟಿಸಿ ಶಿವನಿಗೂ ಇವೆಲ್ಲ ಮನದಟ್ಟಾಗುವಂತೆ ಮಾಡಬೇಕು.
ಗಣೇಶ್ವರ, ನಂದೀಶ್ವರ, ಈ ಹೊತ್ತಲ್ಲಿ ಎಲ್ಲಿಗೆ ಹೋಗ್ತಿದ್ದೀರಾ?
ಆ ಈ ಹೊತ್ತಲ್ಲಿ ಹಳ್ಳಿ ವಾತಾವರಣ ತುಂಬಾ ತಂಪಾಗಿರುತ್ತಲ್ಲ, ಆ ಹಾಗಾಗಿ ಸುಮ್ಮನೆ ಓಡಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ.
ಓ ಹೌದಾ, ಸರಿ ಹೋಗ್ ಬನ್ನಿ.
ಅಕ್ಕ, ನೀವು ನಿಧಾನವಾಗಿ ಹೋಗಿ. ಪ್ರತಿ ಬಾರಿ ನಮ್ಮ ಅಣ್ಣನ ಮುಂದೆ ಬಂದಾಗ್ಲೆಲ್ಲ ಬೀಳೋಹಾಗಾಗುತ್ತಲ್ಲ, ಅದಕ್ಕೆ ಸ್ವಲ್ಪ ಜೋಪಾನ.
ಏನೂ ಇಲ್ಲ, ಈ ಸರಿ ನಾನೇನ್ ಬೀಳಲ್ಲ. ನಿಮ್ಮ ಅಣ್ಣಂಗೆ ನನ್ನನ್ ಕಾಪಾಡೋ ಕಷ್ಟನೂ ಕೊಡಲ್ಲ ಬಿಡು.
ಅದು ಕಷ್ಟ ಅಂತ ನಾನೆಲ್ಲಿ ಹೇಳಿದೆ?
ಇವರು ಬೇಟೆಗ್ ಬಂದಿರೋದ್ ನಿಜಾನ? ನಾನೇ ಇನ್ನೂ ಸ್ವಲ್ಪ ಬೇಗ ಬರ್ಬೇಕಿತ್ತು. ಆಗ ಇವ್ರುಗಳನ್ನ ಹುಡ್ಕೊಂಡು ಅಲ್ಲಿಯೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅಯ್ಯೋ ಶಿವಪ್ಪ, ಇವ್ರನ್ನ ನಾನೀಗ ಎಲ್ಲಿ ಅಂತ ಹುಡುಕ್ಲಪ್ಪ?
ಆ ಮಹೇಶ್ವರನ್ನ ಹುಡ್ಕೊಂಡು ಕಾಡಿಗೆ ಬಂದಿದ್ದಾಳೆ ಅಂದ್ರೆ ಇದ್ಯಾಕೋ ನನ್ನ ಕೈ ಮೀರ್ತಾ ಇದೆ. ಇದು ಕುಳ್ದಿರೋದು ಒಂದೇ ಪರಿಹಾರ, ಆ ಮಹೇಶ್ವರನ್ನ ಮುಗಿಸೋದು. ಅವನೇ ಈ ಭೂಮಿ ಮೇಲೆ ಇಲ್ಲ ಅಂದ್ರೆ ಅವಳಿಂದ ಯಾರಿಂತಾನೆ ಹುಡುಕ್ತಾಳೆ. ಕೈ ಹಿಡಿಯೋಕ್ಕೆ ಉಳಿದಿರೋದು ನಾನು ಒಬ್ನೇ ಅಂತ ಅರ್ಥ ಮಾಡ್ಕೊಂಡು ತಲೆ ಬಗ್ಸಿ ನನ್ನ ಹತ್ರ ತಾಳಿ ಕಟ್ಟಿಸ್ಕೋತಾಳೆ.
ಒಂದ್ಸಲ ಜೋರಾಗ್ ಕರೆದ್ ನೋಡ್ಲಾ? ಬೇಡ ಬೇಡ, ಊರಿನ ಗಂಡಸ್ರೆಲ್ಲ ಇದೇ ಕಾಡಲ್ಲಿದ್ದಾರೆ. ಆಮೇಲೆ ನಾನು ಅವ್ರನ್ನ ಹುಡ್ಕೊಂಡ್ ಬಂದಿದ್ದೀನಿ ಅಂತ ಗೊತ್ತಾದ್ರೆ ನೂರಾರು ಪ್ರಶ್ನೆ ಕೇಳ್ತಾರೆ. ಅದೆಲ್ಲ ಏನು ಬೇಡ, ಇಲ್ಲೇ ಎಲ್ಲೋ ಇರ್ತಾರೆ, ಹುಡ್ಕುದ್ರಾಯ್ತು.
ನಂಜುಂಡ, ಇಲ್ಲ ಯಾಕೆ ನಿಂತ್ಬಿಟ್ಟೆ? ನಡಿಯ ಹೋಗೋಣ.
ನೀವು ನಡೀರಿ, ನಾನು ಬರ್ತೀನಿ.
ಬಂದ್ರ.
ನಂದಿ, ನಾವು ಬರುತ್ತೇವೆ ಎಂದೇನು ಹೇಳಿಬಿಟ್ಟಿದ್ದೇವೆ.
ಹ್ಮ್
ಆದರೆ ಈಗ ಬೇಟೆಯಾಡಬೇಕಲ್ಲ. ನಮ್ಮ ಮುಂದೆ ಯಾವುದಾದರೂ ಪ್ರಾಣಿ ಬಂದರೆ ಏನು ಮಾಡೋಣ?
ಅಯ್ಯೋ ಗಣೇಶ, ಬಂದಾಗ ನೋಡಿಕೊಂಡರಾಯ್ತು. ಇಲ್ಲಿ ಯಾವ ಪ್ರಾಣಿ ಬರಲು ಸಾಧ್ಯವಿಲ್ಲ ಬಿಡು. ಬಂದರೆ ಯಾರಾದರೂ ಮನುಷ್ಯರೇ ಬರಬೇಕು. ಹ್ಮ್.
ಅಥವಾ ದೇವತೆ?
ದೇವತೆಗಳೇ,
ನಾರಾಯಣ ನಾರಾಯಣ.
ಅರೆ ಮಹರ್ಷಿಗಳೇ.
ಮಹಾದೇವ, ನಿಮ್ಮ ಅಂಗೀಕಾರವನ್ನು ಪಡೆದೇ ನಾನಿಲ್ಲಿಂದ ಮರಳಬೇಕಾಗಿದೆ. ಬ್ರಹ್ಮದೇವ, ಮಹಾವಿಷ್ಣು ಇಬ್ಬರು ನನ್ನನ್ನು ಈ ಕಾರ್ಯಕ್ಕೆಂದೇ ಇಲ್ಲಿಗೆ ಕಳುಹಿಸಿಕೊಟ್ಟಿದ್ದಾರೆ. ನೀವೊಮ್ಮೆ ಸಮ್ಮತಿ ಸೂಚಿಸಿಬಿಟ್ಟರೆ ನಾನು ಹೊರಟು ಬಿಡುತ್ತೇನೆ. ಯಾರಾದರೂ ನೋಡುತ್ತಾರೆ, ನಾನ್ಯಾರೆಂಬ ಅನುಮಾನ ಮೂಡುವುದರೊಳಗಾಗಿ ನಾನಿಲ್ಲಿಂದ ಹೊರಟು ಬಿಡುತ್ತೇನೆ.
ಮಹರ್ಷಿಗಳೇ, ನೀವೀಗ ನನ್ನ ಮುಂದೆ ಇಟ್ಟಿರುವುದು ಬಹಳ ಸರಳವಾದ ಬೇಡಿಕೆಯೇನಲ್ಲ. ನಾನು ಇಲ್ಲಿಂದ ಮರಳಿದರೂ ಅಥವಾ ಇಲ್ಲೇ ಇದ್ದು ಧ್ಯಾನ ಮಾಡಿದರೂ ಎರಡರ ಪರಿಣಾಮ ಒಂದೇ ಅಲ್ಲವೇ?
ಅದು ಹೇಗೆ ಶಿವ?
ನಾನಿಲ್ಲಿಗೆ ಬಂದಿರುವ ಉದ್ದೇಶವೇನು? ನಾನು ನನ್ನ ಪಾರ್ವತಿಯ ಜೊತೆಗಿದ್ದು ಅವಳ ನೆನಪುಗಳನ್ನು ಹಸಿರಾಗಿಸಿ ಅವಳೊಂದಿಗೆ ಕೈಲಾಸಕ್ಕೆ ಮರಳುವುದು. ನಾನು ಧ್ಯಾನ ಮಾಡುತ್ತಾ ಕುಳಿತರೆ ಆ ಕೆಲಸ ಮಾಡುವುದು ಯಾವಾಗ? ಈ ಲೋಕದಲ್ಲಿ ಭೌತಿಕವಾಗಿ ಜೊತೆಗಿರಬೇಕು, ಆಗಾಗ ಕಣ್ಣ ಮುಂದೆ ಕಾಣಿಸುತ್ತಿರಬೇಕು. ಕಣ್ಣಿಂದ ಮರೆಯಾದವರು ಮನಸ್ಸಿನಿಂದಲೂ ಮರೆಯಾಗುತ್ತಾರೆ. ನನ್ನ ಧ್ಯಾನವೆಂದರೆ ಅದಕ್ಕೆ ನಿರ್ದಿಷ್ಟಾವಧಿಯೇ ಇಲ್ಲವಲ್ಲ ನಾರದರೆ.
ಆದರೆ ಮಹಾದೇವ, ಜಗತ್ತು ನಾಶವಾಗುವ ಹಂತ ತಲುಪಿಬಿಟ್ಟರೆ ಆಗ ಏನು ಮಾಡುವುದು? ಈಗ ನೀವು ಮಾಡುತ್ತಿರುವ ಪ್ರಯತ್ನಗಳಿಗೆ ಅರ್ಥವೇ ಇರುವುದಿಲ್ಲವಲ್ಲ.
ಯಾಕಿಲ್ಲ? ಪಾರ್ವತಿಗೆ ನೆನಪುಗಳು ಮರುಕಳಿಸುವುದು, ನಾವಿಬ್ಬರೂ ಕೈಲಾಸಕ್ಕೆ ಮರಳುವುದು ಈಗ ಬಹುಮುಖ್ಯವಾದ ಅಗತ್ಯವಲ್ಲವೇ? ಜಗತ್ತು ಹೀಗೆಯೇ ಇದ್ದರೂ ಮರುಸೃಷ್ಟಿಯಾದರೂ ನನಗೆ ಮತ್ತು ಪಾರ್ವತಿಗೆ ಮಹತ್ತರ ಹೊಣೆಗಳಿವೆ. ಪಾರ್ವತಿಗೆ ಸರಿಯಾದ ಸಮಯಕ್ಕೆ ನೆನಪುಗಳು ಮರುಕಳಿಸದೇ ಇದ್ದರೆ ಏನಾಗಬಹುದು ಯೋಚಿಸಿದ್ದೀರಾ? ಆದಿಶಕ್ತಿಯೇ ಇಲ್ಲದ ಜಗತ್ತು ಏನಾಗಬಹುದು ಎಂದು ಊಹಿಸಿದ್ದೀರಾ? ನೋಡಿ, ನಾನೀಗ ಈ ಕಾರ್ಯವನ್ನು ಬಿಟ್ಟು ಬೇರೆ ಯಾವ ಕಾರ್ಯವನ್ನೂ ಮಾಡುವುದಿಲ್ಲ. ಕೈಲಾಸದಲ್ಲಿದ್ದಾಗ ಭೂಲೋಕಕ್ಕೆ ಬರಬೇಕು, ಪಾರ್ವತಿಯ ಜೊತೆಗಿರಬೇಕು ಎಂದು ಹೇಳಿದವರೂ ನೀವೇ.
ಈಗ ಇಲ್ಲಿದ್ದೇನೆ. ಧ್ಯಾನದ ಕಾರಣ ಕೊಟ್ಟು ನಮ್ಮಿಬ್ಬರ ಮಧ್ಯೆಯ ಅಂತರ ಹೆಚ್ಚಿಸುತ್ತಿರುವವರೂ ನೀವೇ. ನಾನೀಗ ಎಲ್ಲಿಗೂ ಹೋಗುವುದಿಲ್ಲ. ಪಾರ್ವತಿಯ ಜೊತೆಯಲ್ಲೇ ಇರಬೇಕೆನ್ನುವುದು ನನ್ನ ನಿರ್ಧಾರ.
ಈಗ ನಿಮ್ಮ ಧ್ಯಾನವೊಂದೇ ಜಗತ್ತಿನ ಜೀವಾಳ ಪ್ರಭು. ಚಿಂತನೆಗೂ ಅವಕಾಶವಿಲ್ಲವೆಂದೇ ಸ್ವಯಂ ನಾರಾಯಣನೇ ನಿಮ್ಮ ಮುಂದೆ ಬಂದಿದ್ದಾರೆ. ಬ್ರಹ್ಮದೇವ ಹೊಸ ಸೃಷ್ಟಿ ಕಾರ್ಯದಲ್ಲಿ ಅಣಿಯಾಗಿದ್ದಾರೆ ಎಂದರೆ ಸಮಸ್ಯೆಯ ಗಂಭೀರತೆ ನಿಮಗೂ ಅರ್ಥವಾಗಿರಬೇಕು.
ಇಲ್ಲಿ ನಿಮ್ಮ ಉಪಸ್ಥಿತಿಯ ಅಗತ್ಯವಿದೆ ಮಹಾದೇವ. ಮಾತೆಯ ಸುತ್ತಮುತ್ತ ನೀವಿರಬೇಕು. ಇದೆಲ್ಲವೂ ಸತ್ಯವೇ. ಧ್ಯಾನ ಮುನ್ಸೂಚನೆ ಇಲ್ಲದೆ ಬಂದ ಅಡೆತಡೆ ಎಂದು ನೀವು ಯೋಚಿಸುತ್ತಿರಬಹುದು. ಆದರೆ ಮುಂದೆ ಬರುವ ಅನಾಹುತದಿಂದ ಎಲ್ಲರನ್ನೂ ಕಾಪಾಡುವ ಆಯುಧವೆಂದರೆ ಅದು ನಿಮ್ಮ ಧ್ಯಾನ ಮಾತ್ರ ಮಹಾದೇವ.
ಆಗಲಿ, ಒಪ್ಪಿಕೊಳ್ಳುತ್ತೇನೆ. ನಾನು ಧ್ಯಾನದ ವಿರೋಧಿಯಲ್ಲ ಎನ್ನುವುದು ಎಲ್ಲರಿಗೂ ತಿಳಿದ ವಿಚಾರವೇ. ನಾನೀಗ ನಡೆಯುತ್ತಿರುವ ಮಾರ್ಗ ಅದಲ್ಲ. ಆ ಮನಸ್ಥಿತಿಯಲ್ಲಿ ನಾನಿರಲಿಲ್ಲ. ಈ ಎಲ್ಲ ಕಾರಣಗಳಿಂದ ಈಗ ಸಾಧ್ಯವಿಲ್ಲ ಎಂದೆ. ಜಗತ್ತಿನ ಅಳಿವು ಉಳಿವಿನ ಪ್ರಶ್ನೆ ಬಂದಾಗ ನಾನು ಮೌನಿಯಾಗಿರಲಾರೆ. ಹಾಗಾದಾಗ ಈ ಶಿವನ ಉತ್ತರ ಒಂದೇ, ನಾನು ಸದಾ ಸಿದ್ಧ.
ಶುಭಂ ಶುಭಂ. ಪ್ರಭು ನಾರಾಯಣ, ನಾವು ಬಂದ ಕಾರ್ಯ ಸಂಪನ್ನವಾಯಿತು. ಮಹಾದೇವನ ಬಾಯಲ್ಲಿ ಅಂಗೀಕಾರದ ಮಾತು ಬಂತಲ್ಲ, ಇನ್ನು ನಮಗೆ ಯಾವ ಆತಂಕವೂ ಇಲ್ಲ. ನಾವಿನ್ನು ಹೊರಡೋಣ, ಜಗದೀಶ್ವರ ಧ್ಯಾನಕ್ಕೆ ತೊಡಗಲು.
ಈಗಲ್ಲ ಮಹರ್ಷಿಗಳೇ, ಸ್ವಲ್ಪ ಸಮಯದ ನಂತರ. ನಾನೀಗ ಇಲ್ಲಿ ಬಂದಿರುವುದು ಒಂದು ಕಾರ್ಯನಿಮಿತ್ತ. ಅದು ಸಂಪೂರ್ಣವಾದ ಮೇಲಷ್ಟೇ ಮುಂದಿನ ಹೆಜ್ಜೆ.
ಮನುಷ್ಯ ಲೋಕದ ರೀತಿ ನೀತಿಗಳು ಬೇರೆ. ಇಲ್ಲಿ ನಮ್ಮ ನಿಯಮಗಳನ್ನು ಹೇರಲು ಸಾಧ್ಯವಿಲ್ಲ. ಹಾಗಾಗಿ ಹೇಳುತ್ತಿದ್ದೇನೆ, ಸ್ವಲ್ಪ ಸಮಯ ತಾಳ್ಮೆ ಇರಲಿ.
ಆದರೆ ಮಹಾದೇವ.
ಆಗಲಿ ಶಿವ. ನಾರದರೆ, ಈ ಲೋಕದ ಸ್ವಲ್ಪ ಸಮಯವೆಂದರೆ ನಮಗೆ ಅದು ಅತ್ಯಂತ ಕಡಿಮೆ ಅವಧಿಯಲ್ಲವೇ? ಮಹಾದೇವ ಧ್ಯಾನಕ್ಕೆ ಒಪ್ಪಿದ್ದಾರೆ. ಈ ಜಗತ್ತು ಮತ್ತೆ ನೆಮ್ಮದಿಯಿಂದ ಉಸಿರಾಡುತ್ತದೆ.
ಮುಂದೆ ಬಂದ್ರೆ ಜೋರಾಗ್ ಕೂಗ್ತೀನಿ ನಂಜುಂಡ. ಊರವ್ರೆಲ್ಲ ಇದೇ ಕಾಡೊಳಗಿದ್ದಾರೆ. ನೀನ್ ಮಾಡ್ತಿರೋದು ಸರಿ ಇಲ್ಲ, ಅಲ್ಲೇ ನಿಂತ್ಕೋ.
ಇಲ್ಲಿ ಕೂಗು ನೋಡೋಣ, ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ಹತ್ರದಲ್ಲಿ ಯಾರೂ ಇಲ್ಲ. ನೀನ್ ಕೂಗಿದ್ರು ಗಾಳಿಲಿ ತೇಲ್ಕೊಂಡು ಆಕಾಶಕ್ಕೇರಿ ಅದು ಮಾಯ ಆಗೋಗುತ್ತೆ. ಅಲ್ಲಿಂದ ಯಾರಾದ್ರೂ ದೇವ್ರು ಬಂದು ಪ್ರತ್ಯಕ್ಷ ಆಗಿ ನಿನ್ನನ್ನು ಕಾಪಾಡ್ಬೇಕು, ಅದು ಸಾಧ್ಯ ಇಲ್ಲ.
ಆದರೆ ವಿಷ್ಣುದೇವ, ಶಿವನ ಧ್ಯಾನವೆಂದರೆ ಅದು ಅನಿರ್ದಿಷ್ಟ ಅವಧಿಯವರೆಗೂ ನಡೆಯುತ್ತದೆ. ಆದರೆ ಇಲ್ಲಿಗೆ ಬಂದಿರುವ ಕಾರ್ಯವೇ ಬೇರೆ. ಮಾತೆಯ ಜೊತೆಯಲ್ಲಿದ್ದು ಅವರಿಗೆ ಎಲ್ಲವೂ ನೆನಪಾಗುವಂತೆ ಮಾಡುವುದು.
ಅದು ಆಗುತ್ತದೆ ನಂದಿ. ಎಂದಿಗೂ ಸಮಸ್ಯೆಗಳನ್ನು ಅವುಗಳ ಗಂಭೀರತೆಯ ಆಧಾರದ ಮೇಲೆ ಗಮನಿಸಬೇಕು. ತಕ್ಷಣಕ್ಕೆ ಪರಿಹಾರದ ಅಗತ್ಯವಿರುವ ಸಮಸ್ಯೆಗಳನ್ನೇ ಮೊದಲು ಕೈಗೆತ್ತಿಕೊಳ್ಳಬೇಕು. ನೀವಿಬ್ಬರು ಬುದ್ಧಿವಂತರು. ಮಹಾದೇವನ ಒಪ್ಪಿಗೆಯೂ ಸಿಕ್ಕಾಗಿದೆ. ಗಣೇಶ, ಇಲ್ಲೇ ಇದ್ದು ರುಚಿ ರುಚಿಯಾದ ಭಕ್ಷ್ಯಗಳನ್ನು ಸವಿಯುತ್ತಲೇ ನಿನ್ನ ತಂದೆಗೆ ಸಹಕಾರ ನೀಡಬೇಕು, ಸರಿಯೇ?
ಆಗಲಿ ಮಹರ್ಷಿಗಳೇ.
ಅಂಬಾ ಮೇಲೆ ಇನ್ನೊಂದ್ಸಲ ಕೈ ಮಾಡಿದ್ರು ಸುಟ್ಟು ಭಸ್ಮ ಆಗೋಗ್ತೀಯಾ.
ಏಯ್, ಹೋಗೋ ಇಲ್ಲಿಂದ. ಅಂಬನ ಮೊದ್ಲಿಂದ ನೋಡಿದ್ದು ನಾನು. ನಿನ್ನೆ ಮೊನ್ನೆ ಬಂದವನು ನನ್ಗೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಹೇಳ್ತಾ ಇದ್ಯಾ? ಇದು ನನ್ನ ಅವಳ ವಿಷಯ. ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ.
ಹೆಣ್ಣು ಅಂದ್ರೆ ದೇವತೆ. ಕಾಳಿ ಮಾತೆನ್ ಪೂಜೆ ಮಾಡೋ ಊರಲ್ಲಿ ಹುಟ್ಟದವ್ ನೀನು. ಇಂಥ ನೆಲದಲ್ಲಿ ನಿಂತು ಹೆಣ್ಣನ್ನ ಕೆಟ್ಟ ದೃಷ್ಟಿಲಿ ನೋಡಿದ್ದು ಅಲ್ದೆ ಅವಳ ಮೇಲೆ ಕೈ ಹಾಕಕ್ ಹೋಗ್ತೀಯ? ಥೂ, ನಾಚಿಕೆ ಆಗ್ಬೇಕು ನಿನಗೆ.
ಏಯ್, ಕೈ ಬಿಡು ಅಂದ್ರೆ ಭಾಷಣ ಮಾಡ್ತಾ ಇದ್ಯಾ? ಕೈ ಬಿಡ.
ಯಾಯ್! ಏಯ್, ಇದೇ ಕೊನೆ ಎಚ್ಚರಿಕೆ ನಿನಗೆ. ಇನ್ನೊಂದು ಸಲ ಅಂಬ ಅಕ್ಕ ಪಕ್ಕ ಸುಳಿದ್ರು ನಿನ್ನ ಸುಮ್ಮನೆ ಬಿಡಲ್ಲ. ಹೋಗ್! ಅಂಬಾ.